ಇಲ್ಲೊಂದು ಕುಟುಂಬ ಶೌಚಾಲಯದಲ್ಲೇ ಕೆಲಸ, ಅಲ್ಲೇ ವಾಸವನ್ನ ಮಾಡ್ತಾ ಇದೆ. ಶೌಚಾಲಯದಲ್ಲೇ ಕೆಲಸ, ಅಲ್ಲೇ ವಾಸ ಮಾಡ್ತಾ ಇರುವಂತ ಕುಟುಂಬ. ಸಾರ್ವಜನಿಕ ಶೌಚಾಲಯದಲ್ಲೇ ಕುಟುಂಬದ ಜೊತೆ ಮಹಿಳೆ ವಾಸವಾಗಿದ್ದಾರೆ. Hassan ಜಿಲ್ಲೆ ಅರಕಲಗೂಡು ಪಟ್ಟಣದ ಸಾರ್ವಜನಿಕ ಶೌಚಾಲಯ, ಅವರಿಗೆ ಇದೇ ಮನೆ, ಇಲ್ಲೇ ಕೆಲಸ ಮಾಡ್ತಾರೆ, ಜೊತೆಗೆ ಶೌಚಾಲಯದಲ್ಲೇ ವಾಸ ಮಾಡ್ತಾರೆ. ಕುಟುಂಬದ ಜೊತೆ ಮಹಿಳೆ ವಾಸವಿರೋದು Hassan ಜಿಲ್ಲೆ ಅರಕಲಗೂಡು ಪಟ್ಟಣದ ಸಾರ್ವಜನಿಕ ಶೌಚಾಲಯ. ಏನೇನೋ ಯೋಜನೆಗಳು ಬರುತ್ತೆ, ಮನೆ ಆಸರೆ ಅನ್ನೋದಾಗಿ, ಆದರೆ ವಾಸ್ತವ ಯಾವ ರೀತಿಯಾಗಿದೆ ನೋಡಿ. ಸಾರ್ವಜನಿಕ ಶೌಚಾಲಯದಲ್ಲೇ ಆ ಮಹಿಳೆ ವಾಸ್ತವ್ಯ. ಎಲ್ಲೋ ದೂರದ ವಿಚಾರ ಅಲ್ಲ, Hassan ಜಿಲ್ಲೆ ಅರಕಲಗೂಡು ಪಟ್ಟಣದಲ್ಲಿ ನಡೆದಿರೋದು. ಇಲ್ಲಿ ಯಾವ ರೀತಿಯಾಗಿ ಕುಟುಂಬ ಸಮೇತವಾಗಿ ಸಾರ್ವಜನಿಕ ಶೌಚಾಲಯ, ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ, ಆ ಮಕ್ಕಳನ್ನ ಅಲ್ಲೇ ಕೂರಿಸ್ಕೊಂಡು ತಾನು ಅಲ್ಲೇ ವಾಸ್ತವ್ಯನ್ನ ಹೂಡಿರೋದು ಅದೇ ಮನೆ ಅವ್ರಿಗೆ. ಸಾರ್ವಜನಿಕ ಶೌಚಾಲಯದಲ್ಲೇ ಕುಟುಂಬದ ಜೊತೆಗೆ ಮಹಿಳೆ ವಾಸವಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ನಮ್ಮ ರಾಜ್ಯದಲ್ಲಿ ಆಗಿರೋದು, Hassan ದಲ್ಲಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಮಹಿಳೆ ಆಕೆಯ ಕುಟುಂಬದ ಜೊತೆಗಿದ್ದಾಳೆ. ಶೌಚಾಲಯ ಕೆಲಸವನ್ನ ಮಾಡಬೇಕು, ನೂರಾರು ಜನ ಬರಬೇಕಾದ್ರೆ ಅದು PayAndUse ಅನ್ನೋದಾಗಿರುತ್ತೆ, ಅಲ್ಲಿ ಹಣ ಕೊಡ್ತಾರೆ, ಆದ್ರಿಂದ ವಾಸ ಮಾಡ್ತಾರೆ. ಅವರ ಕುಟುಂಬ ಕೂಡ ಅಲ್ಲೇ ಇದೆ, ಇರೋದಕ್ಕೊಂದು ಸೂರಿಲ್ಲ. ಬೇಸಿಕ್ ನೆಸೆಸಿಟಿ ಅಂತ ಏನ್ ಹೇಳ್ತೀವೋ ಅದೇ ಈ ಕುಟುಂಬಕ್ಕೆ ಸಿಗ್ತಾ ಇಲ್ಲ. ಅಗತ್ಯವಾಗಿರುವಂತಹ ಮನೆ ಅದೇ ಇಲ್ಲ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಂಜುನಾಥ್, ಕನೆಕ್ಟ್ ಇದ್ದಾರೆ. ಮಂಜುನಾಥ್, ಇಲ್ಲಿ ಯಾವ ರೀತಿಯಾಗಿ ಎಷ್ಟು ಸಮಯದಿಂದ ಇವರಲ್ಲಿ ವಾಸವಿದ್ರು? ಯಾರು ಕೂಡ ಇವ್ರ ಕಷ್ಟವನ್ನ ಕೇಳ್ತಾ ಇಲ್ವಾ, ಅಥವಾ ಇವ್ರು ಯಾರ ಜೊತೆಗೂ ಹೇಳ್ಕೊಂಡಿಲ್ವಾ? ಎಷ್ಟು ಸಮಯದಿಂದ ಇದ್ರು ಅಂತ?
ಅದು ಚೈತ್ರ, ಸಾಕಷ್ಟು ಸರ್ಕಾರ ಯೋಜನೆಗಳನ್ನ ಹಾಕುತ್ತೆ, ಎಲ್ಲರಿಗೂ ಸೂರು ಸಿಗಬೇಕು ಅಂತಕ್ಕಂಥ ಯೋಜನೆ ಹಾಕೊಂಡು ಅದಕ್ಕಾಗಿ ನೂರಾರು ಸಾವಿರಾರು ಕೋಟಿ ಹಣವನ್ನು ಕೂಡ ಖರ್ಚು ಮಾಡುತ್ತೆ. ಆದ್ರೆ Hassan ಜಿಲ್ಲೆ ಅರಕಲಗೂಡು ಪಟ್ಟಣದಲ್ಲಿರ್ತಕ್ಕಂಥ ಒಂದು ಕುಟುಂಬದ ಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಕೂಡ ಇಂಥ ಒಂದು ಆಧುನಿಕ ಜಗತ್ತಿನಲ್ಲೂ ಕೂಡ ಇಷ್ಟೆಲ್ಲ ವ್ಯವಸ್ಥೆಗಳಿದ್ರು ಕೂಡ ಒಂದು ಕುಟುಂಬ ಶೌಚಾಲಯದಲ್ಲೇ ತಮ್ಮ ಇಬ್ಬರು ಮಕ್ಕಳ ಜೊತೆಗೆ ವಾಸ ಮಾಡ್ತಿರ್ತಕ್ಕಂಥದ್ದು ಅಧಿಕಾರಿಗಳು, ಜಿಲ್ಲಾಡಳಿತ ಏನ್ ಮಾಡ್ತಿರ್ತಕ್ಕಂಥ ಪ್ರಶ್ನೆನ ಸಹಜವಾಗಿ ಹುಟ್ಟುಹಾಕುತ್ತೆ. ಅದು ಬಿಹಾರ ಮೂಲದ ದಂಪತಿಗಳವರು ಕಳೆದ 3-4 ತಿಂಗಳಿಂದ ಅದೇ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಯಾವ ಶೌಚಾಲಯವನ್ನು ಜನರು, ಸಾರ್ವಜನಿಕರು ಅಲ್ಲಿ ಶೌಚಕ್ಕಾಗಿ ಬಳಸ್ತಾರೋ ಅದೇ ಶೌಚಾಲಯದಲ್ಲಿ ಅವರು ಕುಟುಂಬ ಸಮೇತರಾಗಿ ವಾಸ ಮಾಡ್ತಾ ಇದ್ದಾರೆ. ಕಳೆದ ಹಲವಾರು ತಿಂಗಳುಗಳಿಂದ ಅಲ್ಲೇ ಅಂದ್ರೆ ಅಲ್ಲೇ ವಾಸ ಮಾಡ್ತಾರೆ, ಅಲ್ಲೇ ಕೆಲಸ ಮಾಡ್ತಾರೆ. ಬಂದಂತ ಹಣದಲ್ಲೇನೆ ತಮ್ಮ ಸಾಮಗ್ರಿಗಳನ್ನ ಖರೀದಿ ಮಾಡ್ಕೊಂಡು ಅಲ್ಲೇ ಅಡಿಗೆ ಮಾಡ್ಕೊಂಡು, ನಾವು ವಿಡಿಯೋಗಳು ಕೂಡ ನೋಡ್ಬೋದು, ಅಲ್ಲೇ ಅಡಿಗೆ ಮಾಡ್ತಿದ್ದಾರೆ, ಮಕ್ಕಳು ಕೂಡ ಅಲ್ಲೇ ಇದ್ದಾರೆ, ಕುಟುಂಬ ಕೂಡ ಅಲ್ಲೇ ವಾಸ ಮಾಡ್ತಿದೆ. ಎಷ್ಟು ನಮ್ಮ ವ್ಯವಸ್ಥೆ ಅದೆಲ್ಲವೂ ಕೂಡ ಅಧಿಕಾರಿಗಳು ಕೂಡ ಗೊತ್ತಿದೆ, ಮತ್ತೆ ಅಲ್ಲಿ ಟೆಂಡರ್ ಕರೆದಿರ್ತಕ್ಕಂಥ ವ್ಯಕ್ತಿ ಕೂಡ ಗೊತ್ತಿದೆ. ಆದ್ರೂ ಕೂಡ ಅವರಿಗೆ ಕನಿಷ್ಠವಾಗಿ ಒಂದು ವಾಸ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಮನೆಯನ್ನ ಒದಗಿಸ್ಕೊಡ್ತಕ್ಕಂಥದಕ್ಕೆ ಯಾರು ಕೂಡ ಗಮನ ಹರಿಸಿಲ್ಲ. ಹಾಗಾಗಿನೇ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಇಷ್ಟೆಲ್ಲ ಗೊತ್ತಿದ್ರು ಕೂಡ ನಿರ್ಲಕ್ಷ್ಯತೆ ವಹಿಸಿರ್ತಕ್ಕಂಥದ್ದು ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಶೌಚಾಲಯದಲ್ಲೇ ವಾಸ ಮಾಡ್ತಕ್ಕಂಥ ಈ ಒಂದು ಬಡ ಕುಟುಂಬಕ್ಕೆ ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆನ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಒತ್ತಾಯನ ಕೂಡ ಜನರು ಮಾಡ್ತಿರ್ತಕ್ಕಂಥದ್ದು ಚೈತ್ರ.
ಮೂಲತಃ ಇವರು Hassan ದವರೇನ ಮಂಜುನಾಥ್?
ಮೂಲತಃ ಬಿಹಾರ ಮೂಲದ ದಂಪತಿಯವರು ಉದ್ಯೋಗವನ್ನ ಅರಸಿ Hassan ಜಿಲ್ಲೆಗೆ ಸಾಕಷ್ಟು ಕುಟುಂಬಗಳು ಬಿಹಾರ ಮತ್ತೆ ಅಸ್ಸಾಂ ಮೂಲದಿಂದ ಇಲ್ಲಿಗೆ ಬರ್ತಾರೆ. ಅದೇ ರೀತಿಯಲ್ಲಿ ಈ ಕುಟುಂಬ ಕೂಡ ಬಂದಿದೆ. ಸಾಕಷ್ಟು ಕಡೆ ಬೇರೆ ಬೇರೆ ಕಡೆ ಕೂಲಿಯನ್ನು ಕೂಡ ಮಾಡಿದ್ದಾರೆ. ಆದ್ರೆ ಶೌಚಾಲಯವನ್ನ ನೋಡ್ಕೊಳ್ಳಿಕ್ಕೋಸ್ಕರ ಆ ಕುಟುಂಬವನ್ನ ಅಲ್ಲಿಗೆ ನೇಮಕವನ್ನ ಮಾಡಲಾಗಿದೆ. ಆದ್ರೆ ಅವರಿಗೆ ವಾಸ ಮಾಡ್ಲಿಕ್ಕೆ ಬೇರೆ ಎಲ್ಲೂ ಕೂಡ ಮನೆ ಇಲ್ಲ, ಮತ್ತೆ ಅಲ್ಲಿ ಸಿಗ್ತಕ್ಕಂಥದ್ದು ಕೂಡ ಅತ್ಯಂತ ಕಡಿಮೆ ರೀತಿಯ ಸಂಬಳ. ಹಾಗಾಗಿನೇ ಆ ಕುಟುಂಬ ಅಲ್ಲೇ ಶೌಚಾಲಯದ ಕೆಲಸ ಮಾಡ್ತಾ, ಅದೇ ಶೌಚಾಲಯದಲ್ಲೇ ವಾಸ ಮಾಡ್ತಾ, ಅಲ್ಲೇ ಅಡಿಗೆ ಮಾಡ್ಕೊಂಡು, ಅಲ್ಲೇ ಊಟ ಮಾಡ್ಕೊಂಡು, ಅಲ್ಲೇ ದಿನಗಳನ್ನ ಕಳೀತಿರ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು.
ಓಕೆ, thank you Manjunath ಡೀಟೇಲ್ಸ್ಗಾಗಿ.